ನಾನು ಹಾಡಿ ಅಭಿನಯಿಸಿರುವ ಮೂರು ಕಣ್ಣಿನ ಮುಗಿಲು ಬಣ್ಣದ ಮುದ್ದು ಮಾದಯ್ಯ ಎಂಬ ಹಾಡನ್ನು ಬೆಂಗಳೂರಿನ ಎಲಿಮೆಂಟ್ಸ್ ಸೆಲೆಬ್ರೇಟ್ ಅಂತಕ್ಕಂತಹ ಜಾಗದಲ್ಲಿ ಚಿತ್ರೀಕರಣ ಮಾಡಿದ್ವಿ. ನನ್ನ ಜೊತೆ ಪುಟಾಣಿ ವಲ್ಲಭಿ ಮಹದೇಶ್ವರನಾಗಿ ಅಭಿನಯಿಸಿದ್ದಾಳೆ. ಎಲಿಮೆಂಟ್ ಸೆಲೆಬ್ರೇಟ್ ಅಂತಕ್ಕಂಥದ್ದು pre wedding, post wedding, maternity, baby, matrimonial, fashion ಶೂಟ್ಸ್ಗಳಿಗೆ ಅತ್ಯುತ್ತಮವಾದಂತಹ ಸ್ಥಳ. ಆದರೆ ಮಾದಪ್ಪನ ಈ ಒಂದು ಹಾಡನ್ನು ಇಲ್ಲಿ ಚಿತ್ರೀಕರಣ ಮಾಡಿದ್ದು ನಾವೇ ಮೊದಲು. ಹಾಗಾಗಿ ಇದರೆಲ್ಲ ಜೊತೆಗೆ ಡಿವೋಷ್ನಲ್ ಶೂಟ್ ಕೂಡ ಇಲ್ಲಿ ಮಾಡಬಹುದು ಅಂತ ನಾವು ಪ್ರೂವ್ ಮಾಡಿದ್ದೇವೆ. ಎಲಿಮೆಂಟ್ ಸೆಲೆಬ್ರೇಟ್ನಲ್ಲಿ 175ಕ್ಕೂ ಹೆಚ್ಚು ಬ್ಯಾಕ್ಗ್ರೌಂಡ್ ಸೆಟಪ್ಗಳಿವೆ. Overall, a fantastic experience that brings creativity to life. ಸೃಜನಶೀಲತೆಗೆ ಜೀವ ತುಂಬುವ ಅದ್ಭುತ ಅನುಭವ ಈ ಎಲಿಮೆಂಟ್ ಸೆಲೆಬ್ರೇಟ್ನಲ್ಲಾಗತ್ತೆ. There are diverse background setups available, supportive manager and staff. ವೈವಿಧ್ಯಮಯ ಹಿನ್ನೆಲೆಗಳು ಲಭ್ಯ ಇದೆ. ಸಹಾಯಕ ವ್ಯವಸ್ಥಾಪಕ ಮತ್ತು ಸಿಬ್ಬಂದಿ ವರ್ಗದವರಿದ್ದಾರೆ. ಒಟ್ಟಿನಲ್ಲಿ ಚಿತ್ರೀಕರಣಕ್ಕೆ ಉತ್ತಮವಾದಂತಹ ಸ್ಥಳ. ಮತ್ತು ಇಲ್ಲಿನ ಮ್ಯಾನೇಜರ್ ಪರೇಶ್ ಸರ್ಗೆ ನಮ್ಮ ಧನ್ಯವಾದಗಳನ್ನು ತಿಳಿಸೋದಕ್ಕೆ ನಾನು ಇಷ್ಟಪಡ್ತೇನೆ. ನಾನು ಮಾತ್ರ ಎಲಿಮೆಂಟ್ ಸೆಲೆಬ್ರೇಟ್ಗೆ 5 ಸ್ಟಾರ್ಸ್ ಕೊಡೋದಕ್ಕೆ ಇಷ್ಟಪಡ್ತೇನೆ. ಮುದ್ದು ಮಾದಪ್ಪನ ಈ ಒಂದು ಹಾಡನ್ನು ಯಾರೂ ಈ ಒಂದು ಸ್ಥಳದಲ್ಲಿ ಚಿತ್ರೀಕರಣ ಮಾಡಿಲ್ಲ ಮತ್ತು ಈ ರೀತಿಯಾದಂತಹ ಕೊರಿಯೋಗ್ರಫಿ ಕೂಡ ಎಲ್ಲೂ ನಾನು ನೋಡಿಲ್ಲ. ಸೊ ನಾವೇ ಈ ಒಂದು ಹಾಡಿಗೆ ಪ್ರಪ್ರಥಮ ಬಾರಿಗೆ ಈ ರೀತಿಯಾದಂತಹ ಕೊರಿಯೋಗ್ರಫಿ ಮಾಡಿ ಮುದ್ದು ಮಾದಪ್ಪನನ್ನು ತೋರಿಸುವಂತಹ ಪ್ರಯತ್ನ ಮಾಡಿದ್ದೇವೆ. ಈ ನನ್ನ ಪ್ರಯತ್ನಕ್ಕೆ ನನಗೆ ಸಾಥ್ ಕೊಟ್ಟಿದ್ದಾರೆ ನನ್ನ ತಾಯಿ ಮಂಜುಳಾ ಜಾಧವ್, ನನ್ನ ಸಹೋದರಿ ದೀಪಾಂಜಲಿ ಕಾಳೆ, ನನ್ನ ಸಹೋದರ ಸುನಿಲ್ ಮಹಾದೇವ್ ಮತ್ತು ಮುದ್ದು ಮಾದಪ್ಪನಾಗಿ ಕಾಣಿಸ್ಕೊಂಡಿರ್ತಕ್ಕಂತಹ ವಲ್ಲಭಿ ಹಾಗೂ ಅವರ ತಾಯಿ ದೀಪ್ತಿಯವರಿಗೆ ನಾನು ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ಮತ್ತು ಈ ಒಂದು ವಿಡಿಯೋವನ್ನು ಇಷ್ಟೊಂದು ಚೆನ್ನಾಗಿ ಚಿತ್ರೀಕರಣ ಮಾಡಿದಂತಹ ಕಿರಣ್ ಕಲಾವಿದ ಅವರಿಗೂ ಕೂಡ ನಾನು ಧನ್ಯವಾದಗಳನ್ನು ತಿಳಿಸ್ತೇನೆ. ಮುದ್ದು ಮಾದಪ್ಪನ ಪಾದಗಳಿಗೆ ಭಕ್ತಿಯಿಂದ ಈ ಹಾಡನ್ನು ಸಮರ್ಪಣೆ ಮಾಡ್ತಾ ಜೂನ್ 2ನೇ ತಾರೀಕು ನನ್ನ ಯೂಟ್ಯೂಬ್ ಚಾನಲ್ ಸಂಗೀತ ಪುಷ್ಪಾಂಜಲಿಯಲ್ಲಿ ಈ ಹಾಡನ್ನು ಬಿಡುಗಡೆ ಮಾಡ್ತಾ ಇದ್ದೇನೆ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ನಮಗೆ ಆಶೀರ್ವದಿಸಿ ಅಂತ ನಾನು ಕೇಳ್ಕೊಳ್ತಾ ಇದ್ದೇನೆ. ಓಂ ನಮಃ ಶಿವಾಯ.
ರೆಡಿ ಕಂದ, ಹೊಸ ಮೊದಲಿಂದ ಮಾಡು.
1 2 3 ಸ್ಟಾರ್ಟ್.
ಇನ್ನೂ ಸ್ವಲ್ಪ ಸ್ಮೈಲ್ ಮಾಡಬೇಕಿತ್ತು.
ಹಾ, ಮೊದಲಿಂದ ಮಾಡಂಗೆ.
ತಕ್ಷಣ ಆಶೀರ್ವಾದ ಮಾಡ್ಬೇಡ.
ಮೊದಲಿಂದ ಮಾಡು.